ಬಾಗಲಕೋಟೆ ಜಿಲ್ಲೆ ತಾಲೂಕಾ ಆಡಳಿತ ಹಾಗೂ ಶ್ರೀನಿಜಶರಣ ಅಂಬಿಗರ ಚೌಡಯ್ಯನವರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಶಿಕ್ಷಣ ಸಂಸ್ಥೆ ಹುನಗುಂದಿವರ ಸಹಯೋಗದಲ್ಲಿ ದಿನಾಂಕ ಜನವರಿ 21, 2026 ರಂದು ಅಪರಾಹ್ನ 12 ಗಂಟೆಗೆ ಶ್ರೀನಿಜಶರಣ ಅಂಬಿಗರ ಚೌಡಯ್ಯನವರ 906ನೇ ಜಯಂತ್ಯೋತ್ಸವ ನಿಮಿತ್ತ ಹುನಗುಂದ ಪಟ್ಟಣದ ಬಾರಕೇರ ಬಡಾವಣೆಯ ಶ್ರೀನಿಜಶರಣ ಅಂಬಿಗರ ಚೌಡಯ್ಯನವರ ಭವನದಿಂದ ಶ್ರೀನಿಜಶರಣ ಅಂಬಿಗಚೌಡನವರ ಭಾವಚಿತ್ರದ ಶೋಭಾಯಾತ್ರೆ ಹಾಗೂ ಕುಂಭಮೇಳದ ಮೆರವಣಿಗೆಯು ಸಂಘದ ಅಧ್ಯಕ್ಷರಾದ ವಿಠೋಬಾ ಹೆರೋಳ್ಳಿರ ಅಧ್ಯಕ್ಷತೆಯಲ್ಲಿ ಚಾಲನೆ ಪಡೆದರೆ, ವೇದಿಕೆ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭವು ಶ್ರೀಅಮರೇಶ್ವರ ದೇವರು ಗಚ್ಚಿನಮಠಿವರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಕ್ಷೇತ್ರದ ಶಾಸಕ ವಿಜಯಾನಂದ್ ಎಸ್ ಕಾಶಪ್ಪನವರ ನೇತೃತ್ವದಲ್ಲಿ ಹುನಗುಂದ ಪಟ್ಟಣದ ಗುರುಭವನದ ಸಭಾಂಗಣದಲ್ಲಿ ಜರುಗಿತು. ಹುನಗುಂದ ಪಟ್ಟಣದ ಬಾರಕೇರ ಬಡಾವಣೆಯಿಂದ ಶ್ರೀನಿಜಶರಣ ಭಾವಚಿತ್ರದ ಶೋಭಾಯಾತ್ರೆಯು ಸುಮಂಗಲಿಯರು, ಕುಮಾರಿಯರ ಕುಂಭಮೇಳ ಹಾಗೂ ಯುವಕರಿಂದ ಡಿಜೆವಾದ್ಯ ಮೇಳಕ್ಕೆ ಹೆಜ್ಜೆ ಹಾಕುತ್ತಾ ಸಡಗರ ಸಂಭ್ರಮದೊಂದಿಗೆ ಹೊರಟ ಮೆರವಣಿಗೆಯು ಹುನಗುಂದ ಪಟ್ಟಣದ ಲಿಂಗದಕಟ್ಟೆ, ರಾಣಿಚನ್ನಮ್ಮ ವೃತ್ತ ಮಾರ್ಗವಾಗಿ ವಿಎಂ ವೃತ್ತಕ್ಕೆ ತಲುಪಿ ಮುಖ್ಯರಸ್ತೆ ಸಂಚರಿಸಿ ಶ್ರೀಕನಕದಾಸರ ಪ್ರತಿಮೆಗೆ ಮಾಲಾರ್ಪಣೆ ನೆರವೇರಿಸಿ ಗುರುಭವನಕ್ಕೆ ತಲುಪಿತು. ನಂತರ ಜರುಗಿದ ವೇದಿಕೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ವಿಠೋಬಾ ಹೆರೊಳ್ಳಿರು ಪ್ರಾಸ್ತಾವಿಕ ಪರ ಹಾಗೂ ಶಾಸಕ ಕಾಶಪ್ಪನವರರು ಉದ್ಘಾಟನೆ ಪರ ಹಾಗೂ ನ್ಯಾಯವಾದಿ ಮಹಾಂತೇಶಾವಾರಿರು ಅತಿಥಿಗಳ ಪರ ಹಾಗೂ ಶ್ರೀಗಳು ಆಶೀರ್ವಚನ ಪರ ಮಾತನಾಡಿ, ಏಕೈಕ ನಿಜ ಶರಣರ ಬಾಲ್ಯಜೀವನ ಹಾಗೂ 12ನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಮತ್ತು ಅಲ್ಲಂಪ್ರಭುಗಳಿಂದ ಲಿಂಗದೀಕ್ಷ ಪಡೆದು ಅನುಯಾಯಿಗಳಾಗಿ ಅನುಭವ ಮಂಟಪದಲ್ಲಿ ಸ್ಥಾನ ಪಡೆದವರು ಸಮಾಜದಲ್ಲಿ ಬೇರೂರಿದ್ದ ಜಾತೀಯತೆ ಮತ್ತು ಅಸಮಾನತೆ ಹೋಗಲಾಡಿಸಲು ಹಾಗೂ ಸಮ ಸಮಾಜದ ನಿರ್ಮಾಣಕ್ಕೆಂದು ನೇರ, ದಿಟ್ಟ, ನಿರಂತರವಾದ ದೃಢಸಂಕಲ್ಪದೊಂದಿಗೆ ಕೈಗೊಂಡ ಅನೇಕ ಸಾಮಾಜಿಕ ಸುಧಾರಣಾ ಕಾರ್ಯಗಳಲ್ಲಿ ನಿರ್ವಹಿಸಿದ ಪ್ರಮುಖ ಪಾತ್ರವನ್ನು ಪ್ರಸ್ತಾಪಿಸಿದರು. ನಂತರ ನಿಜಶರಣರು ನುಡಿದಂತೆ ನಡೆದುಕೊಂಡು ಮನಕುಲಕ್ಕೆ ತಮ್ಮದೇ ಆದ ತತ್ವಸಿದ್ಧಾಂತ ಬೋಧನೆಗಳು ನೀಡಿದ್ದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ನಾವು ಶರಣರ ಆಚರಿಸುವ ದಿನಾಚರಣೆಗಳು ಸಾರ್ಥಕವಾಗುತ್ತವೆ. ಹಾಗಾಗಿ ಕೇವಲ ದಿನಾಚರಣೆಗಳು ಆಡಂಬರದಾಚರಣೆಗಳಾಗದೆ ಸಾರ್ಥಕ ಬದುಕಿನ ಆಚರಣೆಗಳಾಗುವಂತಾಗಬೇಕೆಂದು ಕಿವಿಮಾತು ಹೇಳಿದರು. ಏತನ್ಮಧ್ಯೆ ಸಮಾಜದ ಮಕ್ಕಳ ಶೈಕ್ಷಣಿಕ ಭವಿಷ್ಯಕ್ಕಾಗಿ ಕುಟುಂಬದಾರ್ಥಿಕ ಮತ್ತು ಸಾಮಾಜಿಕ, ಧಾರ್ಮಿಕ, ರಾಜಕೀಯವಾಗಿ ಸೇರಿ ಸರ್ವೋತ್ಮುಖ ಬೆಳವಣಿಗೆಗೆ ಸ್ವಜನ ಪಕ್ಷಪಾತ, ಸ್ವಹಿತಾಸಕ್ತಿ ಸಂಘರ್ಷಕ್ಕೆ ಅವಕಾಶಿಲ್ಲದಂತೆ ಎಲ್ಲರೊಗ್ಗೂಡಿ ಸಮಾಜವನ್ನು ಬಲಪಡಿಸಲು ಮುಂದಾಗುವಂತೆ ಕರೆ ನೀಡಿದರು.
ಮತ್ತೊಂದೆಡೆ ನಿಜಶರಣ ಅಂಬಿಗರ ಚೌಡಯ್ಯನವರ ಹುನಗುಂದ ಪಟ್ಟಣದಲ್ಲಿ ವೃತ್ತ ಸ್ಥಾಪನೆಯಾಗಬೇಕೆಂಬ ಸಮಾಜ ಬಾಂಧವರ ಬೇಡಿಕೆಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಶಾಸಕ ಕಾಶಪ್ಪನವರರು ಕೇವಲ ವೃತ್ತ ಮಾತ್ರವಲ್ಲ, ಮುಂದಿನ ವರ್ಷದ ದಿನಾಚರಣೆಗೆ ಉಭಯ ತಾಲೂಕುಗಳಲ್ಲಿ ವೃತ್ತದ ಜೊತೆಗೆ ಪ್ರತಿಮೆಯ ಅನಾವರಣದೊಂದಿಗೆ ದಿನಾಚರಣೆ ಮಾಡುವುದಾಗಿ ಭರವಸೆ ನೀಡಿದರು. ಏತನ್ಮಧ್ಯೆ ಕಾರ್ಯಕ್ರಮದಲ್ಲಿ ಅತಿಥಿ ಗಣ್ಯಮಾನ್ಯರಿಗೆ ಸನ್ಮಾನ ಕಾರ್ಯಕ್ರಮ ಜರುಗಿತು. ಈ ಒಂದು ಕಾರ್ಯಕ್ರಮದಲ್ಲಿ ತಹಶೀಲ್ದಾರರಾದ ಪ್ರದೀಪಕುಮಾರ ಹಿರೇಮಠರು ಮತ್ತು ಸಮಾಜದ ಯುವ ಮುಖಂಡರಾದ ರೋಹಿತ ಬಾರಕೇರರು ವೇದಿಕೆ ಹಂಚಿಕೊಂಡರೆ, ಗವಾಯಿಗಳಾದ ಚಂದ್ರುಹ ಕಾವಟಗಿರ ನೇತೃತ್ವದ ತಂಡದಿಂದ ಪ್ರಾರ್ಥನಾಗೀತೆಯ ಸಂಗೀತ ನೆರವೇರಿತು. ಹಾಗೂ ಕಾರ್ಯಕ್ರಮದಲ್ಲಿ ಸಮಾಜದ ಗುರು ಹಿರಿಯರಾದ ನಾಗಪ್ಪ ಅಂಬಿಗೇರ, ಬಸಪ್ಪ ಸುಣಗಾರ, ಲಕ್ಕಪ್ಪ ಮಾಸ್ತರ, ಎಸ್ಆರ್ ಸಂಗಮ, ಎಸ್ಎಂ ಬಸರಿಗಿಡದ, ವೈಎಚ್ ಕಾಗಿಯವರ, ಅಮೀನಪ್ಪ ಹುನಗುಂದ, ಬಸಪ್ಪ ಪಡಸಾಲಿ ಸೇರಿ ಇತರರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಸಮಾಜದ ತಾಯಂದಿರು, ಯುವಕರು, ಯುವತಿರು, ಮಕ್ಕಳು ಸೇರಿ ಇತರೆ ಸಮಾಜ ಬಾಂಧವರು ಉಪಸ್ಥಿತರಿದ್ದರು. LOK NAYAKA Kannada news bureau report, Hungund.
ಅಂಬಿಗರ ಚೌಡಯ್ಯನವರ 906ನೇ ಜಯಂತ್ಯೋತ್ಸವ ನಾವೆಲ್ಲರೂ ಕೂಡಿ ಆಚರಿಸ್ತಾ ಇದ್ದೇವೆ. ತಾಲೂಕು ಆಡಳಿತ ವತಿಯಿಂದ ಎಲ್ಲರಿಗೂ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೇನೆ. ಈ ಸಮಾರಂಭದ ಅಂಗವಾಗಿ ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತ ಸನ್ಮಾನ್ಯ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ ಸಾಹೇಬರು, ಮತಕ್ಷೇತ್ರದ ಮಾನ್ಯ ಶಾಸಕರು ಹಾಗೂ ಅಧ್ಯಕ್ಷರು ಸಾನ್ನಿಧ್ಯವನ್ನು ವಹಿಸುವಂತ ಅಮರೇಶ್ವರ ಮಹಾಸ್ವಾಮಿಗಳು ಈ ವೇದಿಕೆಯಲ್ಲಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ನಾನು ಬಯಸ್ತೇನೆ. ಮಾಡಲಿಕ್ಕೆ ಬಂದಿರುವಂತಹ ನಮ್ಮೆಲ್ಲರ ಶಾಸಕರಾದಂತಹ ಕಾಶಪ್ಪನವರ ಸಾಹೇಬರು, ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಕರ್ನಾಟಕ ಸರ್ಕಾರ, ಇವರಿಗೂ ಕೂಡ ಎಲ್ಲರ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ನಾನು ಕೋರ್ತೇನೆ.
ಸ್ವಾಗತವನ್ನ ಕೋರ್ಕೊಳ್ತಾ ಇದ್ದೀನಿ. ಇದನ್ನ ಬಸವರಾಜ್ ಬಂಡಗವರು ನಡೆಸ್ಕೊಡ್ಬೇಕಾಗಿ ಅವರಲ್ಲಿ ವಿನಂತಿಸ್ಕೊಳ್ತೀನಿ. ಲಕ್ಕಪ್ಪನ ಅಮರೇಶ್ವರ, ಅದೇ ರೀತಿ
ಜಯಂತ್ಯೋತ್ಸವ ಸರ್ಕಾರದ ಒಂದು ಸಹಾಯದೊಂದಿಗೆ ಸಮಾಜದ ಬಂಧುಗಳು ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಮಾರಂಭದ ಘನ ಸಾಧ್ಯತೆ. ತಾಯಿ ಪಂಪಾದೇವಿ, ತಂದೆ ವಿರೂಪಾಕ್ಷ. ಇವರಿಗೆ ಮದುವೆಯಾಗಿದ್ದು ಯಶೋಧೆ ಅಂತಕ್ಕಂತಹ ಹೆಂಡತಿ ಇದ್ದು, ಪುರಂದರ ಅಂತಕ್ಕಂತಹ ಮಗುವಿದ್ದ. ಆದರೆ ಅವರ ಕಾಯಕ, ಅಂಬಿಗರ ಕಾಯಕವನ್ನು ಅವರು ಬಿಡಲಿಲ್ಲ. ಅವರು ಬುದ್ಧರ ಒಂದು ಸಂಸ್ಥಾನದಲ್ಲಿ, ಬುದ್ಧರ ಸಂಸ್ಥಾನದಲ್ಲಿ ಅವರು ಒಂದು ಸರ್ದಾರ ಒಂದು ಸ್ಥಾನವನ್ನು ಹೊಂದಿದ್ರು. ಆದಾಗ್ಯೂ ಕೂಡ ಅವರು ಉದ್ದಾಲಕ ಅಂತ ಒಬ್ಬ ಗುರುವಿನ ಆಶೀರ್ವಾದದಿಂದ ಅವರು ಏನ್ ಮಾಡಿದ್ರು, ಧರ್ಮ ಮಾರ್ಗಕ್ಕೆ ಬಂದರು. ಆಮೇಲೆ ಅಲ್ಲಿಂದ ಅವರು ಎಲ್ಲಿ ಬರ್ತಾರಪ್ಪ ಅಂದ್ರೆ ಬಸವ ಕಲ್ಯಾಣಕ್ಕೆ ಬರ್ತಾರೆ. ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ, ಅನುಭವ ಮಂಟಪದಲ್ಲಿ ಸಿದ್ದರಾಮೇಶ್ವರರು ಹಾಗೂ ಅಲ್ಲಮಪ್ರಭುಗಳ ಒಂದು ಇದರಿಂದ ಬಸವಣ್ಣನವರ ಒಂದು ಆಶೀರ್ವಾದದಿಂದ ಅವರು ವಚನಗಳನ್ನ ಪ್ರಾರಂಭ ಮಾಡಿದರು. ವಿಶೇಷ ಸುಮಾರು 330.
ವಚನಗಳನ್ನ ಅವರು ರಚನೆ ಮಾಡಿದ್ದಾರೆ. ಅವ್ರು ಏನು ಅಂತಂದ್ರೆ, ನಿಜಶರಣ ನಿಜವಾಗಿಯೂ ನಿಜ ಎಲ್ಲರೂ ಒಂದು ಅಂಕಿತ ನಾಮವನ್ನು ಹಾಕೋತಾರೆ, ಆದ್ರೆ ತಮ್ಮ ಹೆಸರನ್ನೇ ನಿಜಶರಣ ಅಂಬಿಗರ ಚೌಡಯ್ಯ ಅಂತ ಹಾಕೊಂಡ್ರು. ಅಷ್ಟೊಂದು ದೀರ್ಘವಾಗಿರ್ತಕ್ಕಂಥ ಧ್ಯೇಯವನ್ನು ಉಳ್ಳವರು. ಏಳ ನಿಷ್ಠುರ ಸಮಾಜದ ಅಂಕು ಡೊಂಕುಗಳನ್ನ ಕಂಡದ್ದನ್ನ ಕಂಡಂತೆ ಹೇಳ್ತಕ್ಕಂಥ ವ್ಯಕ್ತಿ ನಮ್ಮ ನಿಜಶರಣ ಅಂಬಿಗರ ನಿಜಶರಣ ಚೌಡಯ್ಯವರು. ಅವ್ರ ಬಗ್ಗೆ ಸ್ವಲ್ಪ ನಾನು ಸಾಕಷ್ಟು ಹೇಳುವುದಿಲ್ಲ. ಅವರು ಎರಡು ವಚನಗಳನ್ನು ಹೇಳಿ ನಾನು ಹಿಂದೆ ನಮ್ಮ ಶಾಸಕರಿದ್ದಾರೆ ಹಾಗೂ ಅತಿಥಿಗಳು. ಭವಸಾಗರದಲ್ಲಿ ನಾವು ಮುಳುಗಿ ಹೇಳ್ತಾ ಇದ್ದೀವಿ. ಭಗವಂತನಲ್ಲಿ ನಾವು ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದೇ ಒಂದು ನಾನು ಅಂಬಿಗರನ್ನು ನಂಬಿದವರಿಗೆ ಯಾರನ್ನು ಕೈ ಬಿಟ್ಟಿಲ್ಲ ಅವರು. ಈಗಲೂ ಹಾಗೆ ಆ ಸಮಾಜದವರು ನಂಬಿದವರು ಯಾರನ್ನು ಕೈ ಬಿಟ್ಟಿಲ್ಲ, ಬಿಡುವುದಿಲ್ಲ. ಹಾಗೆ ಇನ್ನು ಅವರು ಮಣ್ಣ ದೇವರ ಪೂಜಿಸಿ ಮಾನಹೀನರಾದಿರಿ. ಅದೇ ರೀತಿಯಾಗಿ ಹಲವಾರು ವಚನಗಳನ್ನ ನೇರವಾಗಿ ನಿಷ್ಠುರವಾಗಿ ಹೇಳ್ತಕ್ಕಂಥವರು ಹೇಳಿರುವಂತ ನಮ್ಮ ಅಂಬಿಗರ ಚೌಡಯ್ಯವರು. ಇದಾಯಿತು. ಇವತ್ತು ನಾವು ಸಮಾಜದ ಬಗ್ಗೆ ಒಂದೆರಡು ಮಾತನ್ನು ಹೇಳಬಯಸ್ತಾ ಇದ್ದೀನಿ. ಕರ್ನಾಟಕದಲ್ಲಿ 40 ಲಕ್ಷ ಜನಮಾನ ಹೊಂದಿದೆ. ಆದರೆ ಈ ಸಮಾಜದ ಅಭಿವೃದ್ಧಿ ಆಗಿಲ್ಲ ಯಾಕೆ ಅಂತ ಕೇಳಿದಾಗ, ನಿಜವಾಗಿಯೂ ನಮ್ಮಲ್ಲಿ ಏನು ಅಂದ್ರೆ ರಾಜಕೀಯ, ಆರ್ಥಿಕ, ಸಾಮಾಜಿಕ, ಒಂದು ಶೈಕ್ಷಣಿಕ ಅಭಿವೃದ್ಧಿ ಆಗಬೇಕಾಗಿತ್ತು ಅಂದ್ರೆ ಅದಕ್ಕೆ ರಾಜಕೀಯವಾಗಿ ಬೇಕು, ಒಂದು ಸಾಮಾಜಿಕವಾಗಿ ಬೇಕು. ಮುಖ್ಯವಾಗಿ ನಾನು ಇಲ್ಲಿ ಹೇಳೋದಿಷ್ಟೇ ಏನು ಅಂದ್ರೆ, ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಒಗ್ಗಟ್ಟು ಇತ್ತು ಅಂತಂದ್ರೆ ಏನಾದರೂ ನಾವು ಸಾಧಿಸಬಹುದು. ಈ ಉದಾಹರಣೆಗಾಗಿ ತಹಸೀಲ್ದಾರ್ ಆಗ್ಬೇಕು, AC ಆಗ್ಬೇಕು, DC ಆಗ್ಬೇಕು, ಅದೇ ರೀತಿಯಾಗಿ ಒಳ್ಳೆಯ ರಾಜಕಾರಣಿ ಆಗಿ ಹೊರಹೊಮ್ಮಬೇಕು. ಅದಕ್ಕೆಲ್ಲ ಕಾರಣ ಏನು ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಒಂದು ಅಜ್ಞಾನ. ಅದಕ್ಕೋಸ್ಕರವಾಗಿ ನಾನು ದಯವಿಟ್ಟು, ಯಾಕಂದ್ರೆ ಈಗ ಯುವ ಪೀಳಿಗೆಗೆ ಅವರು ಹಾಕಿಕೊಟ್ಟವರು.
ಯುವಕ ಮಿತ್ರರ ಒಂದು ಚಿಕ್ಕ ಮನವಿ, ಸದಾ ನೀವು ನಮ್ಮ ಸಮಾಜದ ಜೊತೆಗೆ ನಿಂತಿದ್ದೀರಿ, ನಮ್ಮ ಸಮಾಜದ ಕೆಲಸಗಳನ್ನು ಕೂಡ ತಾವು ಮಾಡಿಕೊಂಡಿದ್ದೀರಿ. ಈ ಹಿಂದೆ ಕೂಡ ನಮ್ಮ ಅಂಬಿಗರ ಚೌಡಯ್ಯನ ವೃತ್ತವನ್ನು ಮಾಡುವ ಸಮಯದಲ್ಲಿ ಆದಂತಹ ತೊಂದರೆಗಳನ್ನ ತಾವೇ ಖುದ್ದಾಗಿ ನಿಂತು ನಿವಾರಿಸಿಕೊಂಡಿದ್ದೀರಿ. ಈಗ ಕೂಡ ನೀವು ಹೇಳಿದ ನಂತರ ನಮ್ಮ ಯುವಕ ಮಿತ್ರರು ಅಲ್ಲಿ ವೃತ್ತವನ್ನು ಮಾಡಲಿಕ್ಕೆ ಹೋದಂತ ಸಮಯದಲ್ಲಿ ಮೊನ್ನೆ ಆದಂತಹ ಘಟನೆ ಕೂಡ ತಾವು ಗೊತ್ತಿದೆ, ತಮಗೂ ಕೂಡ ಗೊತ್ತಿದೆ. ನಮ್ಮ ಒಂದು ವಿನಂತಿ ಏನಂತ ಹೇಳಿದ್ರೆ, ನಿಮ್ಮ ನೇತೃತ್ವದಲ್ಲಿ ಇನ್ನೊಂದು 2 ತಿಂಗಳಲ್ಲಿ ನೀವು ಆ ಒಂದು ವೃತ್ತವನ್ನು ಮಾಡಬೇಕು ಅಂದ್ರೆ ನಿಮ್ಮ ಸಮಾಜ ಯಾವಾಗಲೂ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
906ನೇ ಜಯಂತ್ಯೋತ್ಸವವನ್ನ ಇವತ್ತು ನಿಜಶರಣ ಅಂಬಿಗರ ಚೌಡಯ್ಯನವರ ಒಂದು ಜಯಂತ್ಯೋತ್ಸವವನ್ನು ಮಾಡ್ತಾ ಇದ್ದೀವಿ. ಬಹುತೇಕ ಇವತ್ತು ಈ ಜಯಂತ್ಯೋತ್ಸವವನ್ನ ಕರ್ನಾಟಕ ಗಣ ಸರ್ಕಾರ ಇವತ್ತು ಆಯೋಜನೆ ಮಾಡುವಂತಹ ಉದ್ದೇಶ ಇವತ್ತು ಏನು ಇತಿಹಾಸದಲ್ಲಿ 12ನೇ ಶತಮಾನದಲ್ಲಿ ವಿಶ್ವಗುರು ಅಣ್ಣ ಬಸವಣ್ಣನವರ ಜೊತೆಗೆ ಇವತ್ತು ಏಕೈಕ ಶರಣ, ಅದು ನಿಜ ಶರಣ ಅನಿಸಿಕೊಂಡಿರುವಂತಹ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಅಂಬಿಗರ ಚೌಡಯ್ಯನವರು ಅನ್ನೋ ಮಾತನ್ನ ನಾವು ಇಲ್ಲಿ ಮಾತಾಡಬೇಕಾಗುತ್ತೆ. ಅವರು ಕೆಲವಷ್ಟು ಬರುವಾಗ ಅವರ ಬಗ್ಗೆ ಮಾತಾಡ್ಕೊಂಡು ಬರ್ತಾ ಇದ್ವಿ. ನಿಜ ಶರಣ ಅನ್ನೋದಕ್ಕೆ ಯಾಕಂದ್ರು ಅಂದ್ರೆ ಇವರು ನೇರ ದಿಟ್ಟ ನಿರಂತರ ಗಟ್ಟಿಯಾದ ಶರಣ, ಆ ಶರಣ ಅಂಬಿಗರ ಚೌಡಯ್ಯನವರು ಇದ್ರು. ಅದಕ್ಕೂ ನಾನು ಸಮಾಜದವರಿಗೆ ವಿನಂತಿ ಮಾಡ್ಕೊಳ್ಳೋದೇನಂದ್ರ, ಅಂಬಿಗರ ಚೌಡಯ್ಯನವರು ಹೇಗಿದ್ರು ಆ ರೀತಿ ಸಮಾಜದ ಯುವಕರು ಇವತ್ತು ಗಟ್ಟಿ ಆಗಬೇಕು ಅನ್ನೋದನ್ನ ನಾನು ಇವತ್ತು ಈ ವೇದಿಕೆ ಮುಖಾಂತರ ಹೇಳಕ್ಕೆ 770 ಶರಣರಲ್ಲಿ ನಿಜ ಶರಣ, ಇತಿ ದಿಟ್ಟಂಗ ಮಾತಾಡುವಂತ ಶರಣ ಇವತ್ತು. ಅದಕ್ಕೆ ಹೇಳ್ತಾರೆ ನೇರ ದಿಟ್ಟ ನಿರಂತರ. ಆ ಶರಣರು ಅಂಬಿಗರ ಚೌಡಯ್ಯನವರು ಒಬ್ಬರು. ಅದಕ್ಕೆ ಹೇಳ್ತಾರ, ಅಂಗದ ಮೇಲೆ ಇರುವಂತಹ ಲಿಂಗವನ್ನು ಬಿಟ್ಟು ಬೆಟ್ಟದ ಮೇಲೆ ಲಿಂಗವನ್ನ ಆರಾಧಿಸುವವರನ್ನ ಕಾಲಾಗ ಹಾಕೊಂಡಿರುವಂತಹ ಮೆಟ್ಟಿಂತ್ರ ಏನು ಮಠ ಮಠ ಎಂದು ಹೊಡೆಯಿರಿ ಅಂತ ಹೇಳಿ ಹೇಳಿದಂತ ಶರಣ ಅಂಬಿಗರ ಚೌಡಯ್ಯನವರು. ಹೆಂಗಂದ್ರ ಕಾಲಾಗಿ ತಗೊಂಡು ಹೊಡಿಬೇಡ ಅಂತ ಹೇಳ್ಯಾರ. ಹಂಗಿರ್ಬೇಕು ಸಮಾಜ. ಯಾರು ತಪ್ಪು ಮಾಡಿದ್ರೆ ಆ ಸಮಾಜದಲ್ಲಿ ಅವ್ರಿಗೆ ಕಾಲಾಗ ಮೆಟ್ಟು ತಗೊಂಡು ಹೊಡಿ ಅಂತ ಹೇಳಿದಂತ ಶರಣ ಅದು ಅಂಬಿಗರ ಚೌಡಯ್ಯನವರು ಅನ್ನೋ ಮಾತನ್ನ ಗಟ್ಟಿಯಾಗಿ ಇವತ್ತು ನಮ್ಮ ಹಿರಿಯವರು ಹೇಳಿದ ಹಾಗೆ ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ಅಲ್ಲಿ ಸಮಾಜದವರು ಬೇರೆ ಮಾಡಬಾರ್ದು, ಹುನಗುಂದ ಸಮಾಜದವರು ಬೇರೆ ಮಾಡಬಾರ್ದು, ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಈ ಜಯಂತ್ಯೋತ್ಸವನ ಆಚರಣೆ ಮಾಡಿದಾಗ ನಿಜವಾಗ್ಲೂ ಒಂದು ಒಗ್ಗಟ್ಟಿನ ಶಕ್ತಿ ಬಲ ಬರೋದಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಎಲ್ಲ ಸಮಾಜಗಳು ಸಂಘಟಿತ ಆಗ್ಬೇಕು. ಯಾಕಂದ್ರೆ ಇವತ್ತು ಆ ಸಮಾಜಕ್ಕೆ ಒಂದು ನೆಲೆ ಇದೆ. 12ನೇ ಶತಮಾನದಿಂದ ಇವತ್ತವರೆಗೂ ಒಂದು ನೆಲೆ ಇದೆ. ಆ ಸಮಾಜಗಳು ಆ ಶರಣರು ಹೇಳಿದ ವಾಕ್ಯವನ್ನು ನಾವು ಕೇಳಿ ಆದರ್ಶಿ ನಡೆದಾಗ ನಾವು ಜಯಂತಿಯನ್ನು ಮಾಡಿದ್ದು ಕೂಡ ಸ್ವಾರ್ಥಕತೆ ಆಗತ್ತೆ. ಕೇವಲ ಡಿಜೆ ಹಚ್ಚಿ ಡ್ಯಾನ್ಸ್ ಮಾಡೋದ್ರಿಂದ ಜಯಂತಿ ಉತ್ಸವ ಆಗೋದಿಲ್ಲ. ಜಯಂತಿ ಅಂದ್ರೆ ಮನದಾಳದಿಂದ ಮನಸ್ಸಿನಂತರ ಆ ಶರಣರು ಹೇಗೆ ನಡೆದು ಬಂದ್ರು, ಆ ಶರಣರ ಇವತ್ತು ಏನೊಂದು ಸಂಸ್ಕಾರವನ್ನು ಕೊಟ್ಟರು, ನಮಗೆ ಏನೆಲ್ಲ ಒಂದು ಮಾರ್ಗದರ್ಶನವನ್ನು ನೀಡಿದ್ರು ಅನ್ನೋದನ್ನ ನಾವು ಅರ್ಥೈಸ್ಕೊಂಡು ನಡೀಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಸಮಾಜದ ಹಿರಿಯರು, ಬಹುತೇಕ ನಮ್ಮ ನಾಗಪ್ಪ ಅಂಬಿಗನವರು ಮತ್ತು ನಮ್ಮ ಲಕ್ಕಪ್ಪನ ಹುನಗುಂದವರು, ನಮ್ಮ ಹಿರಿವಳಿಯವರು, ನಮ್ಮ ಯಲ್ಲಪ್ಪನವರು ಈ ಸಮಾಜವನ್ನ ಕಟ್ಟಿ ಒಗ್ಗಟ್ಟಾಗಿ ಬೆಳೆಸೋದ್ರಲ್ಲಿ ಬಹಳಷ್ಟು ಪ್ರಮುಖ ಪಾತ್ರವನ್ನು ತೆಗೆದುಕೊಂಡಂತ ಹಿರಿಯರು ಇಲ್ಲಿ ನಮ್ಮ ವೇದಿಕೆ ಮೇಲಿದ್ದಾರೆ. ಅದಕ್ಕೆ ಕೊಟ್ಟು ಇವತ್ತು ನಡೆದ ನಿಜವಾಗ್ಲೂ ಸಮಾಜ ಒಂದು ಒಳ್ಳೆಯ ಮುಖ್ಯವಾಹಿನಿಗೆ ಬರೋದಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಒಂದು ಸಮಾಜ ಒಗ್ಗಟ್ಟಾಗಿ ಇವತ್ತು ನಡಿಬೇಕು ಅನ್ನೋದು ನನ್ನ ಕಳಕಳಿಯ ಒಂದು ವಿನಂತಿ. ಅದು ಹುಡುಗರಾಗಿರ್ಬೋದು, ಇಳಕಲ್ ಆಗಿರ್ಬೋದು, ಸಮಾಜ ಒಗ್ಗಟ್ಟಿರಲಿ. ನೀವು ಯಾವ ಪಕ್ಷವನ್ನು ಮಾಡ್ತೀರೋ, ಯಾವ ಪಕ್ಷಕ್ಕೆ ಬೆಂಬಲ ಕೊಡ್ತೀರೋ ಅದು ಎರಡನೇದು. ಆದ್ರೆ ಒಂದೇದು ಸಮಾಜ ಒಗ್ಗಟ್ಟಾಗಿ ಶಕ್ತಿಯುತವಾದಾಗ ನಿಮ್ಮನ್ನ ಬಾ ಅಂತ ಕರೆಯೋದನ್ನ ಎಲ್ಲರೂ ನಿಮ್ಮ ಮನೆಯಲ್ಲಿ ಬರ್ತಾರೆ. ಇವತ್ತು ರಾಜಕೀಯ ಲಾಭಕ್ಕಾಗಿ ನಾವು ಮಾತಾಡುವ ಹೋಗುವಂತ ಮನುಷ್ಯ ಅಲ್ಲ. ಯಾಕಂದ್ರೆ ನಿಜ ಶರಣ ಅಂಬಿಗರ ಚೌಡಯ್ಯನವರು ಹೇಗಿದ್ದಾರೆ ಅದ್ರೊಳಗೆ ಒಂದಿಟ್ಟು ನನ್ನ ಪಾತ್ರ ಹಂಗ ಐತಿ ಅನ್ನೋ ಮಾತನ್ನು ಕೂಡ ಇವತ್ತು ನಾನು ಹೇಳೋಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಈ ರೂಪದಲ್ಲಿ ಆಗತ್ತಂದ್ರೆ ಆಗತ್ತೆ ಅಂತ ಹೇಳೋದು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳೋದು. ಏನಾಗತ್ತೆ? ಏನೂ ಆಗೋದಿಲ್ಲ. ಅದಕ್ಕ ಇವತ್ತು ನಮ್ಮ ಯುವಕರ ಬೇಡಿಕೆ ನನಗೆ ಗೊತ್ತಿದೆ. ಯಾಕಂದ್ರೆ ನಮ್ಮ ಯುವಕರಿಗೆ ಇವತ್ತು ನಿಜಶರಣ ಅಂಬಿಗರ ಚೌಡಯ್ಯನವರ ಒಂದು ವೃತ್ತ ಹುನಗುಂದದಲ್ಲಿ ಆಗಬೇಕು ಅಂತ ನೀವು ಒಂದು ಸಂಕಲ್ಪವನ್ನು ಇಟ್ಟಿರಿ. ಬಹುತೇಕ ಇವತ್ತು ನಾನು ಮಾತು ಕೊಟ್ಟು ಹೋಗ್ತೀನಿ ನಿಮಗೆ. ಇವತ್ತು ಕೇವಲ ಹುನಗುಂದ ನಗರದಲ್ಲಿ ಅಷ್ಟೇ ಅಲ್ಲ, ಇಳಕಲ್ ನಗರದಲ್ಲಿ ಕೂಡ ನಾವು ಬರೋ ವರ್ಷ, ಈ ವರ್ಷ ಜಯಂತಿ ಮಾಡಿಬಿಟ್ಟಿವಿ. ಈಗ ಇವತ್ತು ಮುಂದಿನ ವರ್ಷ ಈ ಜಯಂತಿ ಅನ್ನೋದ್ರೊಳಗೆ ಅಲ್ಲಿ ಒಂದು ಮೂರ್ತಿಯನ್ನು ಕೂರಿಸಿ ಆ ಎಲ್ಲ ಶರಣರ ಒಂದು ವೃತ್ತವನ್ನ ಮಾಡೋದಕ್ಕೆ ಈಗಾಗಲೇ ನಾವು ನಿರ್ಧಾರವನ್ನು ತಗೊಂಡಿದ್ದೀವಿ. ಆದ ಕಾರಣ ಖಂಡಿತವಾಗಿ ನಿಮ್ಮ ಕನಸನ್ನ ಈಡೇರಿಸುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ. ಅದ್ರ ಜೊತೆಗೆ ಇನ್ನೂ ಸಮಾಜದ ಅನೇಕ ಏನು ಸಮಸ್ಯೆಗಳಿವೆ, ಆ ಸಮಸ್ಯೆಗಳನ್ನು ಕೂಡ ಬಗೆಹರಿಸುವಂತ ಕೆಲಸ ಖಂಡಿತವಾಗಿ ನೆರವೇರಿಸ್ತೀವಿ ಅನ್ನೋದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನೀವೇನು ಬಹಳ ಕಾತುರರಾಗಿದ್ರಿ. ಯಾವ ಸಮಾಜ ಜೊತೆಗೂ ಜಗಳ ಬೇಡ, ಎಲ್ಲರೂ ಒಂದೇ ಅಂತ ಭಾವಿಸೋಣ. ಅವ್ರಿಗೆ ತಿಳುವಳಿಕೆ ಹೇಳೋಣ, ನಮ್ಮ ಜಾಗ ನಮಗಿರ್ಲಿ, ಅವ್ರ ಜಾಗ ಅವ್ರಿಗಿರ್ಲಿ. ಆದ್ರೆ ನಮಗೇನು ಕನಸು ಅಂಬಿಗರ ಚೌಡಯ್ಯನವರ ವೃತ್ತ ಹುನಗುಂದ ನಗರದಲ್ಲಿ ಆಗೇ ಆಗತ್ತೆ. ಅದು ಆಗೇ ಆಗುತ್ತೆ, ಅದು ಯಾರೂ ನಿಲ್ಸಕ್ಕಾಗೋದಿಲ್ಲ. ಆ ಭಗವಂತ ಬಂದರೂ ನಿಲ್ಸಕ್ಕಾಗೋದಿಲ್ಲ. ಅದು ಅಂಬಿಗರ ಚೌಡಯ್ಯನವರ ಒಂದು ಕಾರಣಕ್ಕೆ.
ಶಿಕ್ಷಣವಂತರಾದಾಗ ನಾವು ಸಮಾಜವನ್ನು ಮುಂದಕ್ಕೆ ಮುಖ್ಯವಾಹಿನಿಗೆ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯ. ಅದಕ್ಕೆ ನಾನು ಯುವಕರಲ್ಲಿ ವಿನಂತಿ ಮಾಡಿಕೊಂಡು ತಾವೆಲ್ಲರೂ ಶಿಕ್ಷಣವಂತರಾಗಬೇಕು, ಶಿಕ್ಷಣವನ್ನು ಪಡೆಯಿರಿ. ಯಾರೂ ಕೂಡ ಶಿಕ್ಷಣದಿಂದ ವಂಚಿತರಾಗಬಾರದು. ಆ ನಿಟ್ಟಿನಲ್ಲಿ ಸಮಾಜ ಚಿಂತನೆಯನ್ನು ಮಾಡಬೇಕು, ಸಂಘಟನೆ ಕೂಡ ಒಗ್ಗಟ್ಟಾಗಿ ಬೆಳಿಬೇಕು. ಆ ಚಿಂತನೆಯಲ್ಲಿ ತಾವೆಲ್ಲರೂ ತೊಡಗಿ ಮುಂದಿನ ವರ್ಷ ನಾವು ಅಂಬಿಗರ ಚೌಡಯ್ಯನವರ ವೃತ್ತವನ್ನ ಉದ್ಘಾಟನೆ ಮಾಡಿ ನಾವು ಈ ಕಾರ್ಯಕ್ರಮಕ್ಕೆ ಬರ್ತೀವಿ.
ನಿರ್ದಿಷ್ಟವಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನು ಹೊಂದಿದ್ರು ಅನ್ನೋದು ಒಂದು ಕಾರಣ. ಆದ್ರೆ ಆಗಿನ ಕಾಲಘಟ್ಟದಲ್ಲಿ ಆಗಿನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಕೂಡ ನುಡಿದಂತೆ ನಡೆದಂತ ಏಕೈಕ ಶರಣ ಅಂತಂದ್ರೆ ಅಂಬಿಗರ ಚೌಡಯ್ಯ ಅಂತಕ್ಕಂಥದ್ದನ್ನ ತಾವು ಮನಗಾಣಬೇಕು. ಸುಮ್ಮನೆ ನಿಜ ಶರಣ ಅನ್ಲಿಕ್ಕೆ ಆಗುದಿಲ್ಲ, ಇದು ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂಥ ಒಂದು ಶಬ್ದ. ಅಣ್ಣ ಬಸವಣ್ಣನವರನ್ನ ಬಿಟ್ರೆ ನುಡಿದಂತೆ ನಡೀತಕ್ಕಂಥ, ಮಾತನಾಡಿದಂತೆ ಇರ್ತಕ್ಕಂಥ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥದ್ದು ಬಹಳ ಕಠಿಣವಾದದ್ದು. ಮಾತಾಡಕ್ ಬಹಳ ಸರಳ ಆಗ್ತದೆ, ಬಹಳ ಸರಳ. ಯಾರಾಗ ಏನೈತಿ ಮಾತಾಡ್ದಂಗೆ ಇರ್ಬೋದು ಅಂತ ಹೇಳಿ ಸಾಧ್ಯನೇ ಇಲ್ಲ. ಅಷ್ಟು ಕಠಿಣವಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಬದುಕ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ.
ಈಗ ಅಷ್ಟು ಶರಣರಿದ್ರು ಸಮಾಜದೊಳಗ. 12 ಶತಮಾನದೊಳಗ ಕನಿಷ್ಠ ಅಂತಂದ್ರೆ 100ಕ್ಕಿಂತ ಹೆಚ್ಚು, 770ಕ್ಕಿಂತ ಶರಣರಿದ್ರು. ಅದರಲ್ಲಿ ಒಬ್ಬನಿಗೆ ಮಾತ್ರ ನಿಜ ಶರಣ ಅಂತ ಕರೆದ್ರು. ಯಾರಿಗೆ ಕರೆದ್ರು? ಅದು ಅಂಬಿಗರ ಚೌಡಯ್ಯನಿಗೆ ಅಷ್ಟೇ ಕರೆದ್ರು. ಅವ ಏನ್ ಮಾಡಿದ್ದ? ಆತ ಫಸ್ಟ್ ಪರಿಪೂರ್ಣನಾಗಿದ್ದ. ಹೆಂಗ? ಎಲ್ಲಾರೊಳಗೆ ಪರಿಪೂರ್ಣ ಆಗಿದ್ದವ. ದುಶ್ಚಟ ಇದ್ದಿಲ್ಲ ಅವನ ಕಡೆ. ಮೊದಲನೇದಾಗಿ ಏನಿದ್ದಿಲ್ಲ? ದುಶ್ಚಟ ಇದ್ದಿಲ್ಲ, ದುರ್ವ್ಯಸನ ಇದ್ದಿಲ್ಲ, ಯಾರು ನೋಡ್ರು ಕೂಡ ಕೆಟ್ಟ ದೃಷ್ಟಿ ನೋಡ್ತಿದ್ದಿಲ್ಲ ಆತ. ಆದ್ರೆ ನಾವೇನ್ ಮಾಡಕ್ ಹೋಗ್ತೀವಿ? ಬರೀ ಮ್ಯಾಲಿನ ಮಾತಿ ಕೇಳುವಂತ ಆಗ್ತೀವಿ ಹೊರತು ನಾವು ಮೊದಲು ಅನುಸರಿಸ್ಬೇಕಲ್ಲ ಅದನ್ನ. ಇದು ಕಠೋರ ಆಗೋದು ಮಾತುಗಳು. ಆದ್ರೆ ನಾವ್ ಎಷ್ಟು ಸರಿ ಅಂತ ನಾವು ತಿಳ್ಕೊಬೇಕಲ್ಲ ಮೊದಲು. ಇವತ್ತು ಸಮಾಜ ಇರ್ತೀವಿ ಅಂತಂದಾಗ ಅವ್ರು ಹೆಂಗ್ ಬಾಳೋದು ನಾವು ತಿಳ್ಕೊಬೇಕು. ಇವತ್ತು ನಾವೆಲ್ಲ ಅವ್ರ ವೃತ್ತ ಮಾಡ್ತೀವಿ, ಗೌರವ ಸಲ್ಲಿಸ್ತೀವಿ, ನಾವೆಲ್ಲ ಪುನಸ್ಮರಣೆ ಮಾಡ್ಕೊಂತ ಹೋಗ್ತೀವಿ. ಆದ್ರೆ ಅವ್ರು ಹೆಂಗ್ ಮಾಡಿದ್ರು?
ಅವ್ರು ನಿಜ ಶರಣರಾಗಿದ್ರಲ್ಲ, ನಾವು ಒಬ್ಬರು ಆಗಿವ ಹಂಗ ಪ್ರಶ್ನೆ ಮಾಡ್ಕೋಬೇಕು ನಾವು. ಯಾಕಂತಂದಾಗ ಬರೀ ಕೇವಲ ನಾವು ಜಯಂತಿ ಮಾಡಿ ಬಿಟ್ಟಿವಿ ಅಂತಂದಾಗ ಅದು ಸಾರ್ಥಕ ಆಗಂಗಿಲ್ಲ. ಸಾರ್ಥಕ ಹೆಂಗ್ ಆಗ್ಬೇಕು ಅಂತಂದಾಗ ಅವ್ ಹೆಂಗ್ ಹಾಕಿ ಕೊಟ್ಟದಲ್ಲ ಮಾರ್ಗ, ಬಸವಣ್ಣ ಆಗಿರ್ಬೋದು, ನುಲೆ ಚಂದ ಆಗಿರ್ಬೋದು, ಅಕ್ಕಮಹಾದೇವಿ ಆಗಿರ್ಬೋದು, ಅಂಬಿಗರ ಚೌಡಯ್ಯ ಆಗಿರ್ಬೋದು, ಮೊಳಗೆ ಮಾರ ಆಗಿರ್ಬೋದು, ಎಲ್ಲಾ ಶರಣರಾಗಿ ಹೋದ್ರು. ಅವ್ರೇನ್ ಮಾಡ್ಕೊಂತ ಹೋದ್ರು, ಅವ್ರವ್ರ ಕಾಯಕ ಮಾಡ್ಕೊಂತ ಹೋದ್ರು. ಇವತ್ ನಾವೆಷ್ಟು ನಮ್ ಕಾಯಕ ಮಾಡ್ಕೊಂಡ್ ದುಡಿಯಾಕ ಸಮಾಜದ ಸೇವೆ ಮಾಡಕಂತೀವಿ ಕೆಲಸ ಮಾಡ್ತಾರೆ. ಅವರು ಪ್ರೇರೇಪಣೆ ಕೊಡ್ತಿದ್ರು. ಇವತ್ತೇನಾಗೈತಿ, ಕಾರ್ಯಕ್ರಮ ಮಾಡ್ತೀವಿ ಅಂತಂದಾಗ ಬರೋದು ನಾಲ್ಕು ಮಂದಿ ಮೇಲೆ ಅವ್ರ ಜೈಕಾರ ಹಾಕಿ ಹೋಗೋದು ಅದ್ ಕಾರ್ಯಕ್ರಮ ಇದು. ನಾವೇನ್ ಮಾಡ್ಬೇಕು ಅಂತಂದಾಗ ಅವ್ರ ತತ್ವ ಸಿದ್ಧಾಂತಗಳನ್ನ ಜೀವನದಲ್ಲಿ ಅಳವಡಿಸ್ಕೋಬೇಕು ಇವತ್ತು. ಅವಾಗ ಮಾತ್ರ ಕಾರ್ಯಕ್ರಮ ಸಾರ್ಥಕ. ಕೇವಲ ಬಂದು ನಾವೆಲ್ಲ ಶಾಲ ಹಾಕ್ಸ್ಕೊಂಡು ಹಾರ ಹಾಕ್ಸ್ಕೊಂಡ್ರೆ ಕಾರ್ಯಕ್ರಮ ಶೋಭೆ ಬರಂಗಿಲ್ಲ. ಇವತ್ತು ನಾವೆಷ್ಟು ಅಂಬೇಡ್ಕರ್ ಜೋಡಿ ಇದ್ನಲ್ಲ ಹಂಗ ನೇರ ನಿಷ್ಠುರವಾಗಿ ಇರ್ಬೇಕು. ಹೆಂಗ ನಾವು ಮೊದಲು ಪರಿಪೂರ್ಣ ಆಗಿರ್ಬೇಕು, ಎಲ್ಲದಾಗ ಇರ್ಬೇಕು. ನಾವು ಮೊದಲು ನಾವು ಕರೆಕ್ಟ್ ಆಗಿ ನುಡಿಬೇಕು, ಕರೆಕ್ಟ್ ಆಗಿ ನಡತೆ ನಡಿಬೇಕು.
ಪ್ರಕಾಶ್ ಶಿವಪ್ಪ
ಆಗಿ ಹೋದಂತ ನಮ್ಮ ಶಿವಶರಣರಲ್ಲಿ ಅಂಬಿಗರ ಚೌಡಯ್ಯನವರು ವ್ಯಕ್ತಿತ್ವವನ್ನು ಹೊಂದಿದರು. ಅವರು ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂದ್ರೆ ಇತ್ತೀಚೆಗೆ 1120 ಜನ.